ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ದೇವರು ನಿಮ್ಮ ಸಂಗಡವಿದ್ದು ನಿಮ್ಮನ್ನು ಆಶೀರ್ವದಿಸಿ ನಿಮ್ಮನ್ನು ಮುನ್ನಡೆಸಲಿ. ನಾನು ಕ್ರಿಸ್ತನಲ್ಲಿ ಸೇವಕ Prasanna Kumar. ಬನ್ನಿ, ಈ ದಿನ ಒಂದು ವಿಷಯವನ್ನು ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಗುವೆ, ನಿನ್ನ ಜೀವನದಲ್ಲಿ ಎಂಥದ್ದೇ ಪರಿಸ್ಥಿತಿಗಳು ಬರಲಿ, ನೀನು ಎಂಥದ್ದೇ ಇಕ್ಕಟ್ಟುಗಳಲ್ಲಿ ಹಾದು ಹೋಗ್ತಾ ಇರ್ಬೋದು, ನಿನ್ನ ಜೀವಿತದಲ್ಲಿ ಎಂಥದ್ದೇ ಬಿಕ್ಕಟ್ಟುಗಳಲ್ಲಿ ಹಾದು ಹೋಗ್ತಾ ಇರ್ಬೋದು, ನೀನು ಬಾಷಾನಿನ ಗೂಳಿಗಳ ಮಧ್ಯದಲ್ಲಿ ಬಿದ್ದಿರ್ಬೋದು, ನೀನು ಅಗಾಧ ಜಲರಾಶಿಗಳ ಮಧ್ಯದಲ್ಲಿ ಬಿದ್ದಿರ್ಬೋದು, ನೀನು ಬೆಂಕಿಯಲ್ಲಿ ಹಾಕಲ್ಪಟ್ಟಿರ್ಬೋದು, ನೀನು ಸಿಂಹದ ಗವಿಗಳಲ್ಲಿ ಹಾಕಲ್ಪಟ್ಟಿರ್ಬೋದು, ಕೆಂಪು ಸಮುದ್ರ ನಿನ್ನನ್ನು ಆವರಿಸಿರ್ಬೋದು, ಐಗುಪ್ತದ ಸೈನ್ಯವು ನಿನ್ನನ್ನು ಸುತ್ತಿರ್ಬೋದು, ಕಾರ್ಗತ್ತಲೆಯಿಂದ ಮತ್ತು ಹಾವು ಚೇಳುಗಳಿಂದ ತುಂಬಲ್ಪಟ್ಟ ಕಾಡು ಮೇಡುಗಳು ನಿನ್ನನ್ನು ಆವರಿಸಿರ್ಬೋದು, ಹಸಿವೆ ಬಾಯಾರಿಕೆ ನಿನ್ನ ಜೀವಿತವನ್ನು ಬೇಟೆ ಆಡ್ತಿರ್ಬೋದು. ಆದರೆ ಈ ಎಲ್ಲ ಸಮಯದಲ್ಲಿ ನಿನ್ನ ಜೀವನದಲ್ಲಿ ನೀನು ನಂಬಿಕೆಯನ್ನು ಕಳೆದುಕೊಳ್ಳಬೇಡ. ನೀನು ಒಂದು ವೇಳೆ ಸೋತಿರ್ಬೋದು, ನೀನು ಸೋಲನ್ನು ಅನುಭವಿಸಬೇಡ. ಯಾಕಂತ ಹೇಳಿದ್ರೆ ದೇವರು ನಿನ್ನ ಪಕ್ಷವಾಗಿರೋದ್ರಿಂದ ನೀನು ಜಯ ಹೊಂದುವವನಾಗಿದ್ದಿ. ಎಲ್ಲದರಲ್ಲಿ ಜಯವನ್ನು ದೇವರು ನಿನಗೆ ಕೊಡುವವನಾಗಿದ್ದಾನೆ. ಹಾಗಾಗಿ ಕರ್ತನಲ್ಲಿ ಪ್ರೀತಿ ಉಳ್ಳ ದೇವ ಮಗುವೇ, ನೀನು ಎಷ್ಟು ಮಾತ್ರಕ್ಕೂ ನಿನ್ನ ನಂಬಿಕೆಯನ್ನು ಕಳೆದುಕೊಳ್ಳಬೇಡ. ನಿನ್ನ ನಂಬಿಕೆ ದೇವರ ಕಡೆಗಿರಲಿ, ನಿನ್ನ ತಲೆಯು ದೇವರ ಕಡೆ ಎತ್ತಲ್ಪಡಲಿ. ಹೇಗೆ ದಾಸನ ಕಣ್ಣು, ದಾಸಿಯ ಕಣ್ಣು ಯಜಮಾನನನ್ನ ಯಜಮಾನಿಯನ್ನ ನೋಡ್ತದೋ ಹಾಗೆ ನಿನ್ನ ಕಣ್ಣುಗಳು ದೇವರನ್ನ ನೋಡ್ತಾ ಇರಲಿ. ಯಾಕಂತ ಹೇಳಿದ್ರೆ ದೇವರ ವಾಕ್ಯ ಹೇಳ್ತದೆ, ನನ್ನ ಸಹಾಯವು ಎಲ್ಲಿಂದ ಬರ್ತದೆ? ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸೃಷ್ಟಿಕರ್ತನಿಂದಲೇ ಎಂಬುದಾಗಿ. ಹಾಗಾಗಿ ನಿನ್ನ ಸಹಾಯ ಮನುಷ್ಯನಿಂದ ಬರೋದಿಲ್ಲ, ನಿನ್ನ ಸಹಾಯ ಲೋಕದಿಂದ ಬರೋದಿಲ್ಲ, ನಿನ್ನ ಸಹಾಯ ಸ್ವತಃ ದೇವರಿಂದ ಬರುವಂಥದ್ದಾಗಿದೆ. ಇದನ್ನು ಮಾತ್ರ ನೀನು ಮರೀಲೇಬೇಡ. ಧೈರ್ಯದಿಂದಿರು, ಹೆಮ್ಮೆಯಿಂದಿರು, ನೀನೊಬ್ಬ ಕ್ರಿಸ್ತನ ಹಿಂಬಾಲಕನಾದ ಕ್ರೈಸ್ತನೆಂದು. ಆಮೇನ್.